ಹಾಯ್ ಎಲ್ಲ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ ಮಾರ್ಕೆಟ್ ಹಾಗೂ ಗುಂಟೂರು, ವಾರಂಗಲ್ ಕಮ್ಮ ಈ ನಾಲ್ಕು ಮಾರ್ಕೆಟ್ಗಳಲ್ಲೂ ಕೂಡ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಇವತ್ತು ಮಾರಾಟ ಆದವು ಕಾಯಿಗಳು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಈ ವಿಡಿಯೋ ನಿಮಗೆ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಅದು ಅನ್ನೋದನ್ನು ಕೂಡ ನಮಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡ್ಬಿಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ನಲವತ್ತೆಂಟು ಸಾವಿರ ಚೀಲಗಳು ಹೊಸ ಕಾಯಿಗಳು ಬಂದಿದ್ದಾವೆ, ಓಕೆನಾ? ಸೊ ಅದರಲ್ಲಿ ಎ ಸಿ ಕಾಯಿಗಳು ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಸೊ ಎ ಸಿಲಿ ಹತ್ತು ಸಾವಿರ ಚೀಲಗಳು ಬಂದಿದ್ದರೆ ಅದರಲ್ಲಿ ಮಾರಾಟ ಆಗಿರೋದು ಮಾತ್ರ ಐದು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದೆ, ನೆನಪಿರಲಿ. ಈಗ ಎ ಸಿದು ನೋಡ್ಬಿಡೋಣ. ಸೊ ಇವತ್ತು ಎ ಸಿಲಿ ಭಾಳಷ್ಟು ಕಡಿಮೆ ವೆರೈಟೀಸ್ ಬಂದಿದೆ ಬ್ಯಾಡಗಿ ಮಾರ್ಕೆಟ್ಗೆ. ಅವು ಯಾವ ಅಂತ ನೋಡೋಕೆ ಹೋದರೆ ಮೊದಲನೇದಾಗಿ ನಾವು ಕೆ ಡಿ ಎಲ್ ಡಿಲಿಕ್ಸ್ ಕಾಯಿ. So K D L deluxe ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹದಿನೇಳು ಸಾವಿರ ಮಾರಾಟ ಆಗಿದ್ದಾವೆ ಎ ಸಿ ಕಾಯಿ, ಓಕೆನಾ? ಕೆ ಡಿ ಎಲ್ ಡಿಲಿಕ್ಸ್ ಹದಿನೈದರಿಂದ ಹದಿನೇಳು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು two zero four three A C ಕಾಯಿ ನೋಡೋದಾದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ two zero four three A C ಕಾಯಿ. ಇನ್ನು double five three one double five three one seeds A C ಕಾಯಿ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ, ಓಕೆನಾ? ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಈ ಮೂರು ವೆರೈಟೀಸ್ ಮಾತ್ರ ಇವತ್ತು ಎ ಸಿ ಕಾಯಿ ಮಾರಾಟಕ್ಕೆ ಬ್ಯಾಡಗಿ ಮಾರ್ಕೆಟ್ಗೆ ಬಂದಿದ್ದಾವೆ. ಇನ್ನು ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಹೊಸ ಕಾಯಿಗಳು ನಲವತ್ತೆಂಟು ಸಾವಿರ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ನೋಡೋದಾದರೆ ಡಬ್ಬಿ ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಡಬ್ಬಿ ಮೂವತ್ತು ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು double five three one best ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರ ಎಲ್ಲ ಮಾರಾಟ ಆಗಿದೆ. ಡಬಲ್ ಫೈವ್ ತ್ರೀ ಒನ್ ಹದಿಮೂರು ಸಾವಿರ ಹೈಯೆಸ್ಟ್ ಇವತ್ತು ಹೊಸ ಕಾಯಿ, ಓಕೆನಾ? ಇನ್ನು ಕೆ ಡಿ ಎಲ್ ಡಿಲಿಕ್ಸ್ ಕಾಯಿ ನೋಡೋದಾದ್ರೆ ಕಡ್ಡಿ ಕಡ್ಡಿ ಡಿಲಿಕ್ಸ್ ಕಾಯಿ ನೋಡೋದಾದರೆ ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ಕೆ ಡಿ ಎಲ್ ಬೆಸ್ಟ್ ನೋಡೋದಾದರೆ ಅಂದರೆ ಬೆಸ್ಟ್ ಕ್ವಾಲಿಟಿ ನೋಡೋದಾದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರು ಸಾವಿರ ಎಲ್ಲ ಮಾರಾಟ ಆಗಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ಸಿಜ ಸಿಜೆಂಟ ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ ಟೂ ಜೀರೋ ಫೋರ್ ತ್ರೀ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಇವತ್ತು ಇಲ್ಲಿ ಗಮನ ಸೆಳೆಯೋದು ಯಾವುದಪ್ಪ ಅಂದರೆ ಕೆ ಡಿ ಎಲ್ ಡೆಲಿಕ್ಸ್ ಕೂಡ ಡಬ್ಬಿ ರೇಟಿಗೆ ಮಾರಾಟ ಆಗಿದೆ, ಮೂವತ್ತೆರಡು ಸಾವಿರ ಕೂಡ ಮಾರಾಟ ಆಗಿದೆ ಹೈಯೆಸ್ಟು, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ಹೊಸ ಕಾಯಿಗಳು ಹದಿನೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೆರಡರಿಂದ ಹದಿನೈದು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೆ ಮಾರಾಟ ಆಗಿದೆ. ನಂಬರ್ ಫೈವ್ ನೋಡೋದಾದರೆ ಹತ್ತರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಿಗೆ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಸೂಪರ್ ಟೆನ್ ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ.
Two seven three one Kubera ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟು ಹೊಸ ಕಾಯಿಗಳದ್ದು ರೇಟ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟ್ಗೆ ಇವತ್ತು ಐದು ಸಾವಿರ ಚೀಲಗಳು ಬಂದಿದೆ ಹೊಸ ಕಾಯಿ. ಅದರಲ್ಲಿ ತೇಜಕಾಯಿ ಅಷ್ಟು ತೇಜನೇ, ತೇಜ ಬೆಸ್ಟ್ ಕ್ವಾಲಿಟಿ ನೋಡೋದಾದರೆ ಹದಿನೈದು ಸಾವಿರದ ಎಂಟುನೂರು ಇವತ್ತು ಬೆಸ್ಟ್ ಮಾರಾಟ ಆಗಿದೆ. ಇನ್ನು ಉಳಿಕೆ ಮೀಡಿಯಮು ಹದಿನೈದು, ಹದಿನಾಲ್ಕು, ಹದಿನೈದುವರೆ ಈ ರೀತಿ ಕೂಡ ಮಾರಾಟ ಆಗಿದ್ದಾವೆ.
ಲಾಟ್ ನಂಬರ್ ಬರ್ರಿ ಬರ್ರಿ ಬರ್ರಿ.
ಓಕೆನಾ? ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡಿದ್ರೆ, ಸೊ ಈ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ತೇಜಕಾಯಿನ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ವಾರಂಗಲ್ ಮಾರ್ಕೆಟಲ್ಲಿ ತೇಜಕಾಯಿ. ಡಬಲ್ ಫೈವ್ ತ್ರೀ ಒನ್ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಹನ್ನೊಂದು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಓಕೆನಾ? ಸೊ ನೋಡ್ರಿ, ಈ ಮೂರು ಮಾರ್ಕೆಟ್ಗಳಿಗೆ ಕಾಮನ್ ತೇಜ ನೋಡೋದ್ರೆ ಎಲ್ಲಿ ಜಾಸ್ತಿ ಇದೆ ಅಂದರೆ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ ಹದಿನಾರು ಸಾವಿರದ ಮಾರಾಟ ಆಗಿದೆ. ಸೊ ಅಲ್ಲಿ ಹೈಯೆಸ್ಟ್ ರೇಟ್ ಇವತ್ತು ತೇಜಕಾಯ್ದು ಮಾರಾಟ ಆಗಿದೆ. ಓಕೆನಾ? ಇನ್ನು ಡಬಲ್ ಫೈವ್ ತ್ರೀ ಒನ್ ಬ್ಯಾಡಗಿಯಲ್ಲಿ ನೋಡೋದಾದ್ರೆ ಇವತ್ತು ಹದಿಮೂರು ಸಾವಿರ ಹೈಯೆಸ್ಟ್ ಆಗಿದೆ. ಸಿಜೆಂಟ ನೋಡೋದಾದ್ರೆ ಕೂಡ ಹದಿಮೂರು ಸಾವಿರ ಹೈಯೆಸ್ಟ್ ಆಗಿದೆ. ಸೊ ಇದಿಷ್ಟು ನಮಗೆ ಗಮನದಲ್ಲಿರಲಿ, ಯಾಕಂದರೆ ಇವು ನಾವು ಜಾಸ್ತಿ ನಮ್ಮ ಡಬಲ್ ಫೈವ್ ತ್ರೀ ಒನ್ನು ಸಿಜೆಂಟಾ ಇವು ಜಾಸ್ತಿ ಹಾಕ್ಕೊಂಡು ಹೋಗ್ತಾರೆ. ಸೊ ಅದೇ ಅದಕ್ಕೋಸ್ಕರ ಇವನ್ನ ಇನ್ನೊಂದು ಸರಿ ಹೇಳ್ ಹೇಳ್ತಾ ಇದ್ದೀನಿ, ಹದಿಮೂರು ಸಾವಿರ highest double five three one, Syngenta ಕೂಡ ಹದಿಮೂರು ಸಾವಿರ ಹೈಯೆಸ್ಟ್. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗುಂಟೂರು, ಬ್ಯಾಡಗಿ, ಕಮ್ಮ, ವಾರಂಗಲ್ ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.